ಇದ್ರ ಬ್ಯಾಕ್ ನಮ್ಮದು ಕೇಸ್ ನಮ್ಮಂಗೆ ಆಯಿತು, ಸುಪ್ರೀಂ ಕೋರ್ಟ್ ತನಗೂ ನಮ್ಮಂಗೆ ಆಯಿತು. ಅವ್ರು ಸುಪ್ರೀಂ ಕೋರ್ಟಲ್ಲಿ ಏನು ಹೇಳಿದ್ರು ತಗೋಬೇಕು ಅಂತ ಇದ್ದಾರೆ. ಎರಡು ಬಂದಿದೆ. ಈ ದೇವಸ್ಥಾನಗಳು ಬೇರೆ. ಚಾಮುಂಡಿ ದೇವಸ್ಥ ಚಾಮುಂಡೇಶ್ವರಿ ಬೆಟ್ಟದ ಚಾಮುಂಡೇಶ್ವರಿ ಇಸ್ರಾಯೇಲ್ ಇದೆ. ಆ, ಈಗ ನಮ್ಮದು ಆ ಕೇಸ್ ಕೂಡ writ appeal two thousand one ನಮ್ಮ ಹಸ್ಬೆಂಡ್ ಇದ್ದಾಗ ಹಾಕಿರೋ ಕೇಸು ಇನ್ನೂ ಪೆಂಡಿಂಗ್ ಇದೆ. While that case is pending, ಇವರು ಪ್ರಾಧಿಕಾರ ತಂದಿದ್ದಾರೆ. That is also ನಮ್ಮ ನಮ್ಮ ಅನಿಸಿಕೆಯಲ್ಲಿ ಅದು ಸರಿ ಇಲ್ಲ. ಆ ಕೇಸ್ ಡಿಸೈಡ್ ಆಗಬೇಕಾಗಿತ್ತು. ಆಲ್ಸೋ ಪ್ರಾಧಿಕಾರ it's government regulate ಮಾಡ್ಬೋದು, ಬಟ್ ಓನ್ ಮಾಡೋಕ್ಕಾಗಲ್ಲ. Being a secular government, state cannot own religious institutions. ಅಂದರೆ ಇದರ ಪ್ರಕಾರ, ಪ್ರಾಧಿಕಾರದ ಪ್ರಕಾರ ಅವರು, ನೀವು ಓದಿರ್ತೀರ ಪ್ರಾಧಿಕಾರ ಅವರು they want to own everything, including, ನೋಟಲ್ಲಿ ಹಾಕಿದ್ದೀನಿ ನಾನು, ಇನ್ಕ್ಲೂಡಿಂಗ್ ಮೂವಬಲ್ಸು.
ಈಗ ದೇವಸ್ಥಾನ ಕೂಡ ನಿಮ್ಮ ಪ್ರಾಪರ್ಟಿ ಆಗುತ್ತೆ, ಬಟ್ ಅಧಿಕಾರದಲ್ಲಿ ಇರ್ತಕ್ಕಂಥವ್ರು ಯಾರು, ಅದನ್ನ ನಡೆಸ್ತಿರೋರು ಯಾರು ಮೇಡಮ್?
ಹೌದು, ಅಧಿಕಾರದಲ್ಲಿರುವಂಥವ್ರಿಗೆ ಕಾಗದ ಅವರು ಸೆಂಟ್ರಲ್ ಗೌರ್ಮೆಂಟ್ ಅಂತ ಬರ್ದಿರೋದು. ಇದರಲ್ಲಿ ಯಾರಿಗೆ ರೆಫರ್ ಆಗಿದೆ ಈ ಕಾಗದ ಅಂದರೆ ಚೀಫ್ ಸೆಕ್ರೆಟರಿಗಳಿಗೆ ರೆಫರ್ ಆಗಿದೆ.
ಹ್ಮ್
ಸೊ ಎಲ್ಲರೂ they are aware of ಅದರ ಪ್ರೈವೇಟ್ ಪ್ರಾಪರ್ಟಿ ಯಾವ್ಯಾವುದು ಅಂತ ಸರ್ಕಾರಕ್ಕೆ ಗೊತ್ತಿದೆ. ಅದಕ್ಕೋಸ್ಕರನೇ ಪ್ರಾಧಿಕಾರ ತಂದಿರೋದು. ಅವ್ರ ಪ್ರೈವೇಟ್ ಪ್ರಾಪರ್ಟಿ ಅಲ್ಲದೆ ಹೋಗಿದ್ದಿದ್ರೆ ಅವ್ರ ಪ್ರಾಧಿಕಾರ ತರ್ತಾ ಇರಲಿಲ್ಲ ಅದನ್ನು.
ಅಲ್ಲ, ಇಲ್ಲಿವರೆಗೆ ನಿಮ್ಮ ಪ್ರಾಪರ್ಟಿನ ಬಿಟ್ಕೊಡೋಂಗೆ
ಮೇಡಮ್ ಅಂದ್ರೆ ಪ್ರಾಧಿಕಾರದ ಮೂಲಕ
ಓನರ್ಶಿಪ್ ಪೊಸಿಷನ್ಗೆ ಒಂದು ಕೇಸ್ ಪೆಂಡಿಂಗ್ ಇದೆಯಲ್ಲ, ಇವರು ಮುಜರಾಯಿನವ್ರು two thousand one case pending ಇದೆಯಲ್ಲ,
it is ಹಾಂ ವೇರ್.
ನಿರ್ವಹಣೆ ಮಾಡ್ಲಿಕ್ಕೆ ತಾವು ಸಿದ್ಧರಿದ್ದೀರಾ ಅಂತ ಹೇಳಿ.
ಅದು ಬರಲಿ ಆಮೇಲೆ. ಈಗ ಯಾಕೆ ನಾನು ಅದನ್ನ ಏನು
ಅಲ್ಲ
ಅಲ್ಲ,
ಬರುತ್ತೆ
ಅಲ್ಲ ಪ್ರಶ್ನೆ ಇರುವಂತದ್ದು ಅದೇ ಮೇಡಮ್. ಈಗ ಒಂದ್ ಕಡೆ ನಿರ್ವಹಣೆ ಪ್ರಶ್ನೆ ಬರ್ತಿದೆ, ಒಂದ್ ನಿಮಿಷ ನಿರ್ವಹಣೆ.
ನೈನ್ಟೀನ್ ಸೆವೆಂಟಿ ಫೋರ್ ಅಲ್ಲಿ ಮೇಡಮ್, ಒಂದು ನಿಮಿಷ, ನೈನ್ಟೀನ್ ಸೆವೆಂಟಿ ಫೋರ್ ಅಲ್ಲಿ ಲೆಟರ್ ಬರೀತಾರೆ ಸರ್.
ಅದು? It's it's A temporary. ಇದು ನೀವು ಟೆಂಪ್ರರಿಯಾಗಿ ಕೊಟ್ಟಿದ್ದೀರಾ. ಅದು ನಿರ್ವಹಣೆಗೆ ಏನೋ ಕಂಡೀಷನ್ ಹಾಕಿ ಕೊಟ್ಟಿರ್ತಾರೆ. ಏನು ಏನಿದೆಯೋ that we will not go into the detail because case ಇರೋದೇ.
ಅಲ್ಲ, ನನ್ನ ಹತ್ರ ಇದೆ ಮೇಡಮ್ ಅದು ಕಾಪಿ. ನೈನ್ಟೀನ್ ಸೆವೆಂಟಿ ಫೋರ್ ಅಲ್ಲಿ ಸರ್ ಲೆಟರ್ ಬರೆದಾಗ ನಿರ್ವಹಣೆ ಮಾಡ್ಲಿಕ್ಕೆ ಕಷ್ಟ ಸರ್ಕಾರ ಅಂತ ಹೇಳಿ ಬರೀತಾರೆ.
ಹೌದು,
ಬಟ್ ಇವಾಗ ಪಾಸಿಬಿಲಿಟಿ ಇದೆಯಾ ಅಂತ ನೀವು ಮಾಡಿ.
ನಿರ್ವಹಣೆ ಮಾಡಕ್ಕ ಗೊತ್ತಿಲ್ಲ.
ಹಾ,
ಅವತ್ತು ಆ ಉದ್ದೇಶ ಇದ್ದಿದ್ದು ಬೇರೆ. ಆ ಉದ್ದೇಶ ಅವತ್ತು ಅವ್ರಿಗೇನು ಉದ್ದೇಶ ಇತ್ತು ಅದನ್ನು ಮಾಡೋಕ್ಕೆ ಕಾರಣ ಬೇರೆ ಇತ್ತು. ಅದ್ರದ್ದು ಅದರಿಂದ ಅದು ಅವತ್ತಾಗಲಿಲ್ಲ. ಇದು ಎಲ್ಲನೂ ಬೇರೆ ಎಲ್ಲ ಸೇರಿತ್ತು ಅದರೊಳಗಡೆ. ಆ ಇದರಲ್ಲಿ ಪ್ರಾಬ್ಲಮ್ ಇದ್ದಿದ್ದರಿಂದ ಅದನ್ನು ಮಾಡೋಕ್ಕಾಗಲಿಲ್ಲ.
ಬಟ್ ಸ್ಟಿಲ್ ಆ ಲೆಟರ್ನ ಈಗ ಅವರು ಕ್ಲೈಮ್ ಮಾಡ್ತಿದ್ದಾರೆ.
ಉಪಯೋಗಿಸ್ಕೋಬೋದು, ಮ್ಯಾನೇಜ್. ಅವರು ಮ್ಯಾನೇಜ್ ಮಾಡಿ ಅಂತ ಕೊಡ್ಬೋದೇ ವಿನ ನೀವು ಓನ್ ಮಾಡಿ ಅಂತ ಕೊಡಲ್ಲ. ದೇವಸ್ಥಾನ ಅವ್ರು ಓನ್ ಮಾಡೋಕ್ಕಾಗಲ್ಲ. ಅವರು ಲೆಟ್ರ್ ಕೊಟ್ಟಿರ್ಬೋದು ನಿರ್ವಹಣೆ ಮಾಡಿ ಅಂತ. ನಿರ್ವಹಣೆ ಈಗ ನಾನು ಅದ್ರ ಬಗ್ಗೆ ಕಾಮೆಂಟ್ ಮಾಡೋ ಅವಶ್ಯಕತೆನೇ ಇಲ್ಲ. ನಿಮ್ಗಳಿಗೇನೆ ದೇವಸ್ಥಾನ ಹೇಗೆ ನಿರ್ವಹಣೆ ಆಗ್ತದೆ ಅಂತ ನಮ್ಗಿಂತ ಚೆನ್ನಾಗಿ ನಿಮಗೆ ಗೊತ್ತಿರುತ್ತೆ. ಏನಾಗ ನಿಮಗೆ ಗೊತ್ತಿರುತ್ತೆ. ನಾವು ಯಾವಾಗಲೂ ಒಂದೊಂದ್ಸತಿ ಹೋಗ್ತೀವಿ, ನಾವು ಹೋದಾಗ ಎಲ್ಲನೂ ಸರಿಯಾಗಿ ಕಾಣುತ್ತೆ.
ನಿಮ್ಗೆಲ್ಲ ನನಗಿಂತ ಚೆನ್ನಾಗಿ ಗೊತ್ತಿರುತ್ತೆ. ಅದರಿಂದ ಅದ್ರ ಬಗ್ಗೆ ವಿಚಾರ ಬೇಡ ಅನಿಸುತ್ತೆ.
ಅಲ್ಲ, ಅದಕ್ಕೋಸ್ಕರನೇ ಕೇಳ್ತಾ ಇರೋದು ತಾವು ನಿರ್ವಹಣೆ.
ಅನ್ನೋ ಒಂದೇ ಉದ್ದೇಶ ಬಿಟ್ಟು ಇನ್ಯಾವ ಇದು ನಮಗಿಲ್ಲ. ನಾವು ಇಲ್ಲಿ ತನಕ ನಾವು ಏನು ನಡ್ಸ್ಕೊಂಡ್ ಬಂದಿರೋದ್ರೆ ಯಾವುದ್ರಲ್ಲೂ ಹಿಂದೆ ಹೇಗೆ ನಮ್ಮ ಪೂರ್ವಜರು ಹಿಂದೆ ಏನು ಮಾಡಿಕೊಟ್ಟಿದ್ರು ಅದೇ ಇದರೊಳಗಡೆ ನಾವು ಹೋಗ್ತಾ ಇದ್ದೀವಿ. ಏನೋ ದೇವಸ್ಥಾನಕ್ಕೂ ಒಂದು ಇದಿದೆ, ಹೀಗೆ ನಡಿಬೇಕು ಹೀಗೆ ನಡಿಬೇಕು ಅಂತ. ಅಷ್ಟು ಬಿಟ್ಟು ನಾವು ಆ ದಾರಿ ಬಿಟ್ಟು ಬೇರೆ ಹೋಗಲ್ಲ. ಸ್ಪೆಕ್ಯುಲೇಷನ್ ನೀವು ಕೇಳ್ತಿರೋ ಪ್ರಶ್ನೆ ಏನಾಗ್ತಿದೆ ಅಂತ ಆ ದಾರಿ ನಾವು ಹಿಡಿದೇ ಇದ್ರೆ ಸಾಕಷ್ಟು.
ಯಾಕಂದ್ರೆ ಸರ್ವೆ ನಂಬರ್ ಫೋರ್ ಸಹ ಹಿಂಗೆ ಸರ್ಕಾರಿ ಖರಾಬು ಅಂತಿತ್ತು ಅಂತೇಳಿ ಅದು ನಿಮ್ಮ ಮ್ಯಾಪ್
ಮ್ಯಾಪಲ್ಲ ಖರಾಬ್ ಅಂತನಿಲ್ಲ, ಬಾ ಖರಾಬ್ ಅಂತಿಲ್ಲ, ಬರೀ ಖರಾಬ್ ಅಂತಿದೆ. ಅದು ಇನ್ನೊಂದೇನಾಯಿತು ಅಂತಂದರೆ ನಿಮ್ಗಳಿಗೆ ಇನ್ನೊಂದು ಕನ್ಫ್ಯೂಷನ್ನು ಕ್ಲಿಯರ್ ಮಾಡಿಕೊಡ್ತೀನಿ. ಇದು ಪ್ರೈವೇಟ್ ಪ್ರಾಪರ್ಟಿ ಲಿಸ್ಟ್ ಬೇಕಾದಷ್ಟು K S I D C ಎಲ್ಲ ಬಿಟ್ಕೊಟ್ರು. ಅದನ್ನ ಯಾವಾಗ ನಾವು ಇವತ್ತೇನಾದ್ರು ಕ್ಲೇಮ್ ಮಾಡಿದ್ದೀವಾ? ಇಲ್ಲ. ಲಿಸ್ಟಲ್ಲಿ ಏನಿದೆ
ಪ್ಯಾಲೇಸ್ ಅಕ್ವಿಷನ್ ಆಕ್ಟು ಮತ್ತೆ ಚಾಮುಂಡಿ ಬೆಟ್ಟವನ್ನು ವಶಕ್ಕೆ ತಗೊಳ್ಳೋದು ಇವೆಲ್ಲ ಆಗ್ತಾ ಇದೆ ಅಂತ ಹೇಳಿ ಹಾ.
ಅವಾಗ ಬರ್ದಿರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ. ಅದು ನಾನೀಗ ಅದನ್ನ ಅದನ್ನ ಹೇಳಿದ್ರೆ it will be in bad taste. ನಾನು ಇಷ್ಟೇ ಹೇಳ್ತೀನಿ, ಅವಾಗ ಸರ್ಕಾರ ಯಾವುದಿತ್ತು ಯಾತಕ್ಕೆ ಹಾಗಾಯ್ತು ಅಂತ ನೀವು ಯೋಚನೆ ಮಾಡಿಕೊಂಡ್ರೆ ನಿಮ್ಮದೇ ವರ್ಷ. ಅದು ಎರಡೆರಡು ವರ್ಷ ಐದೈದು ವರ್ಷಕ್ಕೆ ಅಲ್ಲಿ ಗೌರ್ಮೆಂಟ್ ಚೇಂಜ್ ಚೇಂಜ್ ಆದಂಗೆ, ಆ ಗೌರ್ಮೆಂಟಲ್ಲಿ ಯಾರು ಗೌರ್ಮೆಂಟ್ ಹೆಡ್ ಮಾಡ್ತಾರೆ ಅವರು ಚೇಂಜ್ ಆದಂಗೆ ಸರ್ಕಮ್ಸ್ಟಾನ್ಸಸ್ಸು ಚೇಂಜ್ ಆಗ್ತಾ ಇದೆ. ಇದೆಲ್ಲ ನೀವು ಸ್ವಲ್ಪ ಹಿಂದಕ್ಕೆ ಹೋದರೆ, ನಾನೇನು ಹೇಳಲ್ಲ, ಸ್ವಲ್ಪ ಹಿಂದಕ್ಕೆ ಹೋದರೆ ಈಗಿನ ವಿಚಾರ ಅಲ್ಲ, ಮೊದಲನೇ ಗೌರ್ಮೆಂಟ್ ಬಂದಾಗಿಂದ ಇಲ್ಲಿ ತನಕನೂ ಒಂದಲ್ಲ ಒಂದು ತೊಂದರೆ, ಯಾವ್ದಾದ್ರು ಒಂದು ರೀತಿಯಲ್ಲಿ ತೊಂದರೆ ಇದ್ದೇ ಇದೆ. ಅದನ್ನು ನಾವು ಹೈಲೈಟ್ ಮಾಡೋ ಅವಶ್ಯಕತೆಯೂ ಇಲ್ಲ. ಅದು ಏನು ಹೆಂಗೆ ತೂಗಿಸ್ಕೊಂಡು ಹೋಗ್ಬೇಕೋ ಮಾಡ್ತೀವಿ. ಬಟ್ ಅದು ಬರ್ಕೊಟ್ಟಿರೋದಕ್ಕೆ ಕೂಡ ಕಾರಣ ಇದೆ. ಆ ಕಾರಣನ ಇವತ್ತು ಇಲ್ಲಿ if I say that ಕಾರಣ ಇವತ್ತು ಇಲ್ಲಿ ನಾನು ಹೇಳಿದ್ರೆ it will be in bad taste. ಅದಕ್ಕೆ ಅದನ್ನ ಹಿಂದೆ ಆ ಕೇಸು ಆಗಿದೆ, ನಾವು ಕೇಸು ಗೆದ್ದಿದ್ದೀವಿ.
ಅಲ್ಲ ಮೇಡಮ್, ಅದು ಲೆಟರ್
ಅದು
ಮೇಡಮ್
ಕೊಟ್ಟ ತಕ್ಷಣ ಅವ್ರು ತಗೊಂಡಿರ್ಲಿಲ್ಲ ಅಲ್ಲ, ನಾವು ಪೆಂಡಿಂಗ್ ಇಟ್ಟಿದ್ರಲ್ವ ಅದನ್ನ, ಅಥವಾ ಹೇಗೆ ಅಂತ ಹೇಳಿ
ಮೇಡಮ್ ಈಗ ಚಾಮುಂಡೇಶ್ವರಿ ಪ್ರಾಧಿಕಾರದ
ಪೆಂಡಿಂಗ್ ಇಟ್ಟಿರಲಿಲ್ಲ, ಪೆಂಡಿಂಗ್ ಇಟ್ಟಿರಲಿಲ್ಲ.
ಅಲ್ಲ ಸರ್ಕಾರದವರು
ಎಪ್ಪತ್ತಾರನೇ ಇಸ್ವಿಲಿ ಇದನ್ನು ಬರ್ಸ್ಕೊಂಡಿದ್ದು. ಎಪ್ಪತ್ನಾಲ್ಕನೇ ಇಸ್ವಿಲಿ ಅವರು ಕೊಟ್ಟಿದ್ದು ತಗೊಂಡಿರ್ಲಿಲ್ಲ. ಆವಾಗ ದೇವಸ್ಥಾನ ತಗೊಂಡಿರ್ಲಿಲ್ಲ.
ಅದನ್ನೇ ಕೇಳ್ಬೇಕು.
ಬೇರೆ ಎಲ್ಲ ಆಗ ಅಲ್ವಾ ಎಪ್ಪತ್ತಾರಲ್ಲಿ
ಅಲ್ಲ, ಡಿ ಸಿ ಎಂ ಆದಾಗ ಅದು madam, palace acquisition act
nineteen ninety six ಅಲ್ಲಿ madam,
ಅದು later.
ninety six ಅಲ್ಲಿ.
ನಾನು going back to seventy five seventy
ninety six
ಅಲ್ಲ, ನಾನು ನೈಂಟಿ Six ಕೇಳ್ತಾ ಇದ್ದೀನಿ.
six. ನಿಮ್ ನಿಮಗೆ ಕಾರಣ ಸಿಕ್ಬಿಡುತ್ತೆ, ಅದು ಬೇಡ.
ಮೇಡಮ್. ಅಲ್ಲ ಮೇಡಮ್, ಪ್ರಾಧಿಕಾರದ ಹೆಸರಲ್ಲಿ ಸರ್ಕಾರ ಏನಾದ್ರು ನಿಮ್ಮ ಮೇಲೆ ಅಂದ್ರೆ ಆಸ್ತಿ,
ಅಲ್ಲ, ಅದಲ್ಲ ಮೇಡಮ್.
ಪ್ರಾಧಿಕಾರ ಈಗ ತಂದಿದೆ
ಅದೇ ಅದೇ ಆ ಆ ನೆಪದಲ್ಲಿ ಆಸ್ತಿಗಳನ್ನ ವಶ.
ಹೆಸರು ಹೇಳ್ಕೊಂಡು ನಿಮ್ಮ ಏನು ಆಸ್ತಿ ಇದೆಯಲ್ಲ ಅದನ್ನ ಅವರ ಓನ್ ಮಾಡ್ಕೊಳ್ಳೋದಕ್ಕೆ, ಅಂದ್ರೆ ನಿರ್ವಹಣೆಗೋಸ್ಕರ ಪ್ರಾಧಿಕಾರ ಬಂದ್ರೆ ನಿಮ್ಗೆ ಒಪ್ಪಿಗೆ ಇದೆಯಾ?
ಅಲ್ಲ, ಪ್ರಾಧಿಕಾರ ನಿರ್ವಹಣೆ ಅಂತ ಇಲ್ಲ, ಓನ್ ಮಾಡಕ್ಕೆ ಅಂತ
ಅಲ್ಲ, ನಿರ್ವಹಣೆಗೋಸ್ಕರ ನಾವು ಮಾಡ್ತೀವಿ ಅಂತಂದ್ರೆ.
ಇಲ್ಲ. ನಾನು ಅದಕ್ಕೆ ಜವಾಬ್ ಇರಲ್ಲ because
copy ಕೊಟ್ಟಿಲ್ಲ ಎಕ್ಸಾಕ್ಟ್ ಆಗಿ ಮೇಡಮ್.
madam, ಸರ್ಕಾರ ಪದೇ ಪದೇ ಈ ರೀತಿ ಟಾರ್ಗೆಟ್ ಮಾಡ್ತಾ ಇದೆ.
ಚಾಮುಂಡಿ ಬೆಟ್ಟದಲ್ಲಿ ಮೇಡಮ್, ಚಾಮುಂಡಿ ಬೆಟ್ಟದಲ್ಲಿ ಎಕ್ಸಾಕ್ಟ್ ಆಗಿ.
ಹೌದು, ಅದನ್ನೇ ನಾವು ವಿರೋಧ ಮಾಡಿ ಸ್ಟೇ
ಎಷ್ಟೋ ಹೇಳ್ತೀನಿ ಮೇಡಮ್,
ಅಂದ್ರೆ
ಮೇಡಮ್, ಒಂದ್ ನಿಮಿಷ ಮೇಡಮ್,
ಪ್ರಾಧಿಕಾರದ ಮೇಲೆ ಸರ್ಕಾರ ಪದೇ ಪದೇ ಟಾರ್ಗೆಟ್
ಏಯ್ ಸಾಕು, ಏಯ್ ರವಿ, ಏಯ್ ರವಿ, ಸಾಕು, ಸುಮ್ಮನಿರಪ್ಪ.
ಮೇಡಮ್, ಮೇಡಮ್, ಒಂದ್ ನಿಮಿಷ ಮೇಡಮ್. ಮೇಡಮ್, ಈಗ ಪ್ರಾ- ಮೇಡಮ್, ಪ್ರಾಧಿಕಾರ ರಚನೆ ಆಗಿದೆಯಲ್ಲ, ಅದರ ವಿರುದ್ಧ.
ಸುಮ್ಮನಿರಪ್ಪ, ಆಯ್ತಾ?
ಒಬ್ಬೊಬ್ಬರಾಗಿ ಕೇಳಿ.
ಓಕೆ ಮೇಡಮ್, ಪ್ರಾಧಿಕಾರ ರಚನೆ ಆಗಿಲ್ಲ, ಅದ್ರ ವಿರುದ್ಧ ಆಗಿ ತಾವು ಕೋರ್ಟ್ ಹೋಗಿದ್ರ?
ಆಯ್ತು.
ತಮ್ಮ ಸ್ಟ್ಯಾಂಡ್ ಏನು? ಈಗ ಸ್ಟೇಟಸ್ ಕೋ ಆಗಿದೆ.
ಇನ್ನೂ ಅದೇ.
ನಮ್ಮ ಸ್ಟ್ಯಾಂಡ್ ಕೋರ್ಟ್ ಅದಕ್ಕೆ ತಡೆಯಾಜ್ಞೆ ಕೊಟ್ಟಿದೆ. ಅವರು ನೆಕ್ಸ್ಟ್ ಡೇಟ್ ಆಫ್ ಹಿಯರಿಂಗ್ ಅಲ್ಲಿ ಗವರ್ಮೆಂಟ್ ಅವರು ಅವ್ರ ಅಬ್ಜೆಕ್ಷನ್ ಏನ್ ಫೈಲ್.
ಮೇಡಮ್, ಸರ್ಕಾರಕ್ಕೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ ಮೇಡಮ್ ಈ ಸಂದರ್ಭಕ್ಕೆ?
ಯಾಕೆ?
ಯಾವ್ದು ಊರ್ಜಿತ ಇಲ್ಲ ಅಂತ ನೀವು ಹೇಳ್ತಿದ್ರಿ, ಸರಿ ಇಲ್ಲ ಅಂತ ಹೇಳ್ತಿದ್ರಿ.
ನಾನು ಅವ್ರು ಮಾಡಿರೋದು ಸರಿ ಇಲ್ಲ ಅಂತ ಹೇಳಿ.
ಹಾ, ಅದೇ ಮೇಡಮ್, ಅದೇ ಸರ್ಕಾರ ಈ ರೀತಿ ಪದೇ ಪದೇ ಏನ್ ಟಾರ್ಗೆಟ್ ಮಾಡ್ತಾ
ಅದು ಅವ್ರಿಗೆ ಅವ್ರು ಹೇಳ್ಬೇಕು ಅದಕ್ಕೆ ಜವಾಬು, ನಾವ್ ಹೆಂಗೆ ಹೇಳಕ್ ಸರ್?
ಅಂದ್ರೆ ಮೇಡಮ್,
ನಾವು ಕೋರ್ಟಿಗೆ ಇದು ನೋಟ್ ಇದೆ, ನೀವು ನಿಮಗೆ ನೋಟೇ ಕೊಡ್ತೀನಿ. ನೀವೇನು ಆಂಬಿಗ್ಯೂಸ್ ಇಟ್ಬಿಟ್ಟು ನೋಟೇ ಕೊಡ್ತೀನಿ.
ನಾನು ಅಲ್ಲಿ ಕೂತಿದ್ದಾನೆ, ಇಲ್ಲಿ ಬಂದಿರೋದು ಈಗ.
ಆ, ಇದು ನಮ್ದು ರಿಟ್ ಅಪೀಲು ಎರಡ್ ಸಾವಿರದ ಒಂದನೇ ಇಸ್ವಿಯಿಂದ ಪೆಂಡಿಂಗ್ ಇದೆ. ಸಂದರ್ಭದಲ್ಲಿ ರೆಸ್ಪಾಂಡೆಂಟ್ ಗವರ್ಮೆಂಟ್ ಅದರೊಳಗಡೆ government respondent. While so, uh, the respondent government has enacted Sri Chamundeshwari Kshetra Development Authority Act twenty twenty-four to take over the ownership, control and management of the above temples under the guise of development and maintenance of Sri Chamundeshwari Kshetra. By way of the present petition, that is petitioner, ಅಂದ್ರೆ ನಾನು, who is the legal heir of Sri Srikantadatta Narasimharaja Wadiyar, is constrained to challenge the constitutional validity of the act, which has of powers under entry ಅವ್ರೇನೋ ಹಾಕೊಂಡಿದ್ದಾರೆ. The respondent government, it is submitted, lacks the legislative competence for enacting the same and by doing so has uh, transgressed its constitution and liable to be struck down as being violative of Articles fifteen, nineteen, twenty-one, twenty-five and twenty-six of the Constitution. This is the gist of the ನಾವು ತಗೊಂಡಿರೋ ಇದು. ಮುಂದಕ್ಕೆ ಇವರು ಕ್ಷೇತ್ರದಲ್ಲಿ ಏನ್ ಹೇಳ್ತಾರೆ, ಆಕ್ಟಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಏನ್ ತಗೊಂಡಿದ್ದೀವಿ ಅಂದ್ರೆ, Chamundeshwari temple is a denominational temple which follows Sri Chamundeshwari. Act seeks to usurp and ಏನ್ ಹೇಳ್ತಾರೆ ಅಂತಂದ್ರೆ, in this regard, it may be relevant to note which reads as under: ownership, administration and complete management state government from the date of commencement of this act and shall be transferred to the authority there, thereafter. Furthermore, without prejudice, ಈಗ ನಾವು ಇದರಲ್ಲಿ ಹೇಳಿರೋದು ಫಾರ್ ಅ ಶಾರ್ಟ್, ನಾವೇನು ಹೇಳಿದ್ದೀವಿ, if there is any mismanagement, that mismanagement can be set right and then uh, thereby ignoring the religious sentiments of the petitioner and the devotees. The government cannot be permitted to the Act does not seek to remedy any evil or uh, and this uh, uh, ex ex officio uh, expro, uh, no, expropriate ಅಂದ್ರೆ ಅವರು ಅವರೇ ಓನ್ ಮಾಡ್ಕೋಬೇಕು ಅಂತ.
Moreover, the provisions in the Act are highly arbitrary, unreasonable, violative of fundamental rights. ನಮ್ಮದು
ಮೇಡಮ್, ಇಷ್ಟೆಲ್ಲ ಇತ್ತು, ಇಷ್ಟೆಲ್ಲ ಇದ್ರು ಮೇಡಮ್, ಸರ್ಕಾರಕ್ಕೆ ಗೊತ್ತಿರ್ಲಿಲ್ಲ ಮೇಡಮ್, ಸರ್ಕಾರಕ್ಕೆ ಗೊತ್ತಿರ್ಲಿಲ್ಲ ಮೇಡಮ್ ಇಷ್ಟೆಲ್ಲ ಇದ್ದು.
ಮೇಡಮ್, ಈಗ ಎರಡು ಎರಡು ಸಾವಿರದ ಈ ಪ್ರಾಧಿಕಾರ ರಚನೆ ಮಾಡಿರ್ತದೆ.
ಅವರು ಪ್ರಾಧಿಕಾರ ಅದೇ ಟೂರಿಸ್ಟ್ ಸೆಂಟರ್ ಮಾಡಬೇಕು ಆದ್ರೂ ಮಾಡಿದ್ದಾರೆ.
ಮೇಡಮ್, ಮೇಡಮ್, ರಾಜ ಯಾಕಂದ್ರೆ
ಅದರಿಂದ ನೀವು ಒಂದು ಸರ್ಕಾರ ಅಂತ ಬೇಕಾದ್ರೆ ಹೇಳಿ, ಎಲ್ಲ ಇವತ್ತು ಹೋಗೋ ಅವಶ್ಯಕತೆ ಇಲ್ಲ. ಇವತ್ತು ಇದು ಇದು ಅವ್ರ ಏನು ಅಬ್ಜೆಕ್ಷನ್ ಇರುತ್ತೆ, ಅದನ್ನು ಹಾಕ್ತಾರೆ, ಅದಕ್ಕೆ ನಾವು ಕೌಂಟರ್ ಮಾಡ್ತೀವಿ, ಅದು ನಡ್ಕೊಂಡು ಹೋಗ್ತೀವಿ.
ಯಾವ್ದ್ಯಾವ್ದನ್ನೆಲ್ಲ ಬಿಟ್ಟು
ಇಲ್ಲ, ಗೊತ್ತಿಲ್ಲ ಏನು ಯಾವ
ನ್ಯಾಯಾಲಯದ ಹೊರತಾಗಿ, ಯಾಕೆಂತಂದ್ರೆ ಯಾಕೆಂದ್ರೆ ಅವ್ರಿಗೆ ಮತ್ತೆ ಅದೇ ಸಮಸ್ಯೆಗಳು ಕಂಟಿನ್ಯೂಷನ್ ಆಗುತ್ತವೆ.
ಇಲ್ಲ, ಅದು ಸ್ಪೆಕ್ಯುಲೇಟಿವ್.
ಖಾತೆ ಕಂದಾಯ ಮತ್ತೊಂದು ಮಗದೊಂದು ವಗರ ವಗರ ಆಗಲ್ಲ.
ಯಾರಿಗಾಗಿಲ್ಲ ಅಲ್ಲಿ ಖಾತೆ ಕಂದಾಯ? ಅವ್ರಿಗೇನು ಅಲ್ಲಿರೋ ಪ್ರಾಧಿಕಾರದ ಬಗ್ಗೆ ಮಾತ್ರ ಕ್ಲಾರಿಫೈ ಮಾಡ್ಬೋದು. ಅದು that's an other matter. ಗ್ರಾಮ ಉಳ್ಕೊಂಡ್ರೆ ಪರವಾಗಿಲ್ಲ, ಗ್ರಾಮನ ಸಿಟಿ ಮಾಡ್ಕೊಂಡ್ರೆ ಅಲ್ಲಿ ನೀವು ಅದೆಲ್ಲ ಬರುತ್ತೆ ನಿಮಗೆ.
ರಿಟ್ ಅಪೀಲ್ ಪರ್ಸ್ಯೂ ಮಾಡ್ತೀರಾ? ಟ್ವೆಂಟಿ ಫೋರ್ ಇಯರ್ಸ್ ಇಂದ ಇದೆ.
ಮೇಡಮ್, ಈಗ ನಾಡ
ಅದರ್ ಜಡ್ಜ್ಮೆಂಟ್ ಬರಬೇಕು, ಅದು ಬರೋ ತನಕ ಇದನ್ನ ಡೆಫರ್ ಮಾಡಿ. I will give you the note. ನೀವು ಇಲ್ಲಿ ಆಗಲ್ಲ, ಅದು
ಮುಗೀತಾ ಇದು?
ಅದು ನೋಟ್.
ನಿಮ್ ನಿಮ್ದದೇನು ಕೇಳ್ರಪ್ಪ, ನಿಮ್ದದೇನು ಕೇಳ್ರಪ್ಪ, ನಿಮ್ದದೇನು ಕೇಳ್ಕೊ.
ಇದು ಮುಗೀತಾ ಮೇಡಮ್? ಮೇಡಮ್, ಇದು ಮುಗೀತು. ಈಗ ದಸರಾ ಈಗ ಮೇಡಮ್, ನಾಡ ಹಬ್ಬ ಬರ್ತಿದೆ ಮೇಡಮ್, ದಸರಾ, ನಾಡ ಹಬ್ಬ ದಸರಾ ಬರ್ತಿದೆ. ದಸರಾಗೆ ಸಿದ್ಧತೆಗಳು ಏನೆಲ್ಲ?
ನಮ್ದು ನಿಮ್ಗೆಲ್ರಿಗೂ ಗೊತ್ತಿರೋ ಹಂಗೆ I am no threat to any government, any individual. ನನಗೆ ಪೊಲಿಟಿಕಲ್ ಇಂಟ್ರೆಸ್ಟ್ ಇಲ್ಲ, ಇಂಡಿವಿಜುವಲ್ ಆಗಿ ನಂಗೆ ಎಲ್ಲೂ ಕಾಂಟ್ರವರ್ಸಿ ಇಲ್ಲ, ಏನಿಲ್ಲ. So when that being the case, ನಮಗೆ ತೊಂದರೆ ಅಂದರೆ ನಾವು ನಮಗೆ ಏನೋ ಒಂದು ಹೆಸರಲ್ಲಿ ಕಡೆ ನಾವು ಡಿಫೆಂಡ್ ಮಾಡ್ಕೊಳ್ಳೋ ನಮ್ಮ ಇದು ನಾವು ಡಿಫೆಂಡ್ ಮಾಡ್ತೀವಿ. ನಮ್ಗೆ ಇದ್ರಲ್ಲಿ ಈ ರೀತಿ ಅನ್ಯಾಯ ಆಗ್ತಾ ಇದೆ, ನಾವು ಅದನ್ನು ಡಿಫೆಂಡ್ ಮಾಡ್ಕೋಬೇಕು.
ಮೈಸೂರಿನಲ್ಲಿ ಇನ್ನೂ ಎಷ್ಟು ನಿಮ್ಮ ಹೆಸರಲ್ಲಿರುವಂಥ ಪ್ರಾಪರ್ಟಿಗಳಿದೆ?
ನಮ್ಮ ಸರ್ವೆ ನಂಬರ್ ಫೋರ್ದು ಕೇಸ್ ನಮ್ಮಂಗೆ ಆಯಿತು. ನಮ್ಮಂಗೆ ಕೇಸ್ ಆದರೂ ಕೂಡ ಅದನ್ನು ಎಲ್ಲೋ ಕೆಲವರು ನನಗೆ ಯಾರೋ ಹೇಳಿದ್ರು, ಈಗ ರಾ ಇದು ನಮ್ಮ ಲಾ ಹೇಗಿದೆ ಅಂದರೆ ಲ್ಯಾಂಡ್ ಟು ಲ್ಯಾಂಡ್ ಎನ್ಕ್ರೋಚ್ ಮಾಡ್ಕೊಂಡ್ರೆ ಲ್ಯಾಂಡಿಗೆ ಲ್ಯಾಂಡ್ ಕೊಡಬೇಕು, ಇಲ್ಲ ಕಾಂಪನ್ಸೇಷನ್ ಕೊಡಬೇಕು. ಸೇಮ್ ಥಿಂಗ್ ಈಗ ನಿಮ್ಗೆ ಅದು ಅಪ್ಲೈ ಆದರೆ, ಇಲ್ಲ ಯಾವುದೋ ರಾಜಕೀಯ ವ್ಯಕ್ತಿಗೆ ಅದು ಅಪ್ಲೈ ಆದರೆ, ಇಲ್ಲ ನಿಮಗೆ ಅಪ್ಲೈ ಆದರೆ, ಅದೇ ಲಾ ನನಗೂ ಅಪ್ಲಿಕಬಲ್. ನಿಮಗೆ ಬೇರೆ ಲಾ, ನನಗೆ ಬೇರೆ ಲಾ ಇಲ್ಲ. ನಿಮಗೆ ಅದು ಕಾಂಪನ್ಸೇಷನ್ ಕೊಡಬೇಕು ಅಂದರೆ ಅದು is applicable to everyone. As a citizen of India ನನಗೂ ಅದೇ ಲಾ ಸೊ ನಾನು
ಲಾಸ್ ಆಗಿದೆಯಾ ಮೇಡಮ್? ಪ್ರಾಪರ್ಟಿ ಎಷ್ಟು ಲಾಸ್ ಆಗಿರೋದು ಎಷ್ಟು?
ಲಾಸ್ಗಳಾಗಿದೆ ಮೇಡಮ್. ನೀವೀಗ ಅಪ್ಲಿಕೇಶನ್ ಎಲ್ಲ
ಡಿಸ್ಪ್ಯೂಟ್ ಬಿಟ್ಟು ಪ್ರಾಪರ್ಟಿ ಲಾಸ್ ಆಗಿರೋದು ಎಷ್ಟಿದೆ? If it is lost, then
ಸರ್ಕಾರ ಕೇಸ್ ಹೋಗಿದೆ. ಆಯೋಗ ನನ್ನ ಸರ್ಕಾರದ ಮೇಲೆ ದಾವ ಹಾಕಿದೆ. ಸುಪ್ರೀಂ ಕೋರ್ಟ್ ತನಕ ಹೋಯಿತು. ಸುಪ್ರೀಂ ಕೋರ್ಟಲ್ಲೂ ಸರ್ಕಾರದ ಆಸ್ತಿ ಎಲ್ಲ ಪ್ರೈವೇಟ್ ಪ್ರಾಪರ್ಟಿ ಅಂತ ಹೇಳಿದ್ರು. ಆ ಕೋರ್ಟ್ ಆರ್ಡರ್ನ ಇಂಪ್ಲಿಮೆಂಟ್ ಮಾಡೋರು ಯಾರು?
ಕಂಟೆಂಪ್ಟ್ ಅಪ್ಲೈ ಮಾಡ್ಬೋದಲ್ಲ ನೀವು? ಕಂಟೆಂಪ್ಟ್ ಏನಾದ್ರು ಅಪೀಲ್ ಹೋಗ್ಬೋದು.
ಕಂಟೆಂಪ್ಟ್ ಅಪ್ಲೈ ಮಾಡ್ತೀವಿ. ಈಗ ನಮ್ಮ ಬೆಂಗಳೂರು ಕೇಸಲ್ಲಿ ಕಂಟೆಂಪ್ಟ್ ಹೋಗಿದ್ದಾರೆ. ನಮ್ಮ ಅದ ಬೇರೆ ಫ್ಯಾಮಿಲಿ ಮೆಂಬರ್ಸ್, ನಾನು ಹೋಗಿಲ್ಲ, ಬೇರೆ ಫ್ಯಾಮಿಲಿ ಮೆಂಬರ್ಸ್ ಹೋಗಿದ್ದಾರೆ. ಅದರಲ್ಲೂ ಏನಾಯಿತು ಅಂತ ನಿಮ್ಗೆ ಗೊತ್ತಿದೆ.
ಯಾವ್ದಾವ್ದು ಇಂಪ್ಲಿಮೆಂಟ್ ಮಾಡ್ಬೇಕು ಮೇಡಮ್ ಈಗ?
ಈಗ ಮೇಡಮ್, ನೀವು ಭೂಮಿಗೆ ಭೂಮಿ ಕೇಳಿದ್ರಿ ಮೇಡಮ್, ಒಂದಷ್ಟು ಒಂದಷ್ಟು ಭೂಮಿಗಳು ಕಳ್ಕೊಂಡಿದ್ರಿ ಮೇಡಮ್.
ಯಾವ್ದಾವ್ದು ಇಂಪ್ಲಿಮೆಂಟ್ ಮಾಡಬೇಕು? ಏಯ್ ಬಿಡೋದಿಲ್ಲ.
ಆ ತರದ ಏನಾದ್ರು ಪ್ರೋಸೆಸ್ ಏನಾದ್ರು ಮಾಡಿದ್ರ ಮೇಡಮ್?
ಯಾವುದು?
ಈಗ ಕೆಲವೊಂದು ಈಗ
Land use.
ಲ್ಯಾಂಡ್ ಟು ಲ್ಯಾಂಡ್
ಲ್ಯಾಂಡ್ ಲ್ಯಾಂಡ್ ಹೇಳಿದ್ರಲ್ಲ ಮೇಡಮ್, ಆ ತರದ ಒಂದಷ್ಟು ಲ್ಯಾಂಡ್
ಅಲ್ಲ, ಅದು ಅವರು ಈಗ ಈಗ ನೀವು ಕೇಸ್ ಗೆದ್ಮೇಲೆ ನೀವೇನು ಮಾಡ್ತೀರಾ? ಅದಕ್ಕೆ ಏನೇನು ಮಾಡಬೇಕು ಇಂಪ್ಲಿಮೆಂಟ್ ಮಾಡಿ ಅಂತ ಬರೀತೀರಾ. ನಾವು ಬರ್ದಿದ್ದೀವಿ, ಅವ್ರೇನು ಮಾಡಿಲ್ಲ.
ಎಷ್ಟಿದೆ ಮೇಡಮ್ ಅದು? ಆ ಥರ ಬರ್ಬೇಕಾ?
ಈ ಈ
ಇಂಪ್ಲಿಮೆಂಟ್ ಮಾಡ್ಬೇಕಾಗಿರೋದು ಎಷ್ಟಿದೆ ಮೇಡಮ್?
ನೀವು ಸರ್ವೆ ಮಾಡಿದ್ರೆ ಗೊತ್ತಾಗುತ್ತೆ.
ಅಲ್ಲ, ಅಪ್ರಾಕ್ಸಿಮೇಟ್ ನಮ್ಗೆ
ಸರ್ವೆ ಮಾಡಿ,
ಅಪ್ರಾಕ್ಸಿಮೇಟ್
ಗೊತ್ತಾಗಲ್ಲ.
ನನಗೆ ಸರ್ವೆ ಮಾಡಿದ್ರೆ ಗೊತ್ತಾಗುತ್ತೆ.
Twenty thousand acres, twenty thousand acres,
ಅಲ್ಲ ಅಲ್ಲ ಮೇಡಮ್, ಒಂದು ಅಪ್ರಾಕ್ಸಿಮೇಟ್ ಆಗಿ ಎಷ್ಟು ಎಕರೆ ಇರ್ಬೋದು? ಎಷ್ಟು ಸಾವಿರ? ನೂರು ಎಕರೆ, ಸಾವಿರ ಎಕರೆ?
ನಾನು ಏನೂ ಹೇಳೋಕ್ಕಾಗಲ್ಲ.
fifty thousand acres.
Madam,
ನಾನು ಅದ್ರ ಬಗ್ಗೆ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಮಾಹಿತಿ ಇಲ್ಲದೆ ಏನೂ ಹೇಳೋಕ್ಕಾಗಲ್ಲ.
ಮೇಡಮ್ ಇತ್ತೀಚೆಗೆ
ಒಂದು ಎಕರೆ ಇರ್ಬೋದು, ಸಾವಿರ ಎಕರೆ ಇರ್ಬೋದು, ಹತ್ತು ಸಾವಿರ ಎಕರೆ ಇರ್ಬೋದು, ಏನು ಬೇಕಾದ್ರೂ ಇರ್ಬೋದು, ಏನು ಇಲ್ಲದೆ ಇರ್ಬೋದು. ಅದು ಸರ್ವೆ ಮಾಡಿದಾಗ ನಿಮ್ಗೆಲ್ಲ ದಾಖಲಾತಿ ಬರುತ್ತೆ ಟೇಬಲ್ ಮೇಲೆ ಕೂತಿ. ಅವಾಗ ಏನಿದೆ ಏನಿಲ್ಲ ಅಂತ ನಮಗೆ ಗೊತ್ತಾಗುತ್ತೆ.
But
ಬಟ್ ಸರ್ಕಾರ ಕೆಲವರಿಗೆ ಭೂಮಿಗೆ ಭೂಮಿ ಕೊಡುತ್ತೆ, ನಿಮ್ಗೆ ಮಾತ್ರ ಭೂಮಿಗೆ ಭೂಮಿ ಕೊಡಲ್ಲ
ದೇಶದ
ಈಗ ನಾ ಇನ್ನೊಂದು ಹೇಳ್ತೀನಿ.
Madam, please.
ಈಗ ಈ ಸರ್ವೆ ನಂಬರ್ ಫೋರ್ ಕೇಸಲ್ಲಿ ಏನು ಹೇಳಿದ್ರು, ನಾನೇ ಪಿಟಿಷನರ್ ಆಗಿರೋದ್ರಿಂದ ಓನರ್ಶಿಪ್ ಗೋಸ್ ಥ್ರೂ ನನ್ನಿಂದ ಬೇರೆಯವ್ರಿಗೆ ಹೋಗುತ್ತೆ ಅಂತ. ಆ ನನ್ನಿಂದ ಬೇರೆಯವ್ರಿಗೆ ಹೋಗುತ್ತೆ ಅಂದರೆ ನನ್ನ ಓನರ್ಶಿಪ್ ಫಸ್ಟು, ಆಮೇಲೆ ಈಗ ನೀವು ತಗೊಂಡಿದ್ರೆ, ನನ್ನಿಂದ ನೀವು ತಗೊಂಡಿದ್ರೆ ನನ್ಗೆ ಓನರ್ಶಿಪ್ ಬಂದು ಬರುತ್ತೆ. ಇಲ್ಲಿ ಉಲ್ಟಾ ಇನ್ಸ್ಟೆನ್ಸು ಇದೆ.
ಮೇಡಮ್, ಈಗ ಮೇಡಮ್, ಖಾಸಗಿ ರಾಜ ಖಾಸಗಿ ರಾಜಮನೆತನಗಳಿಗೆ ಅವರ ಖಾಸಗಿ ಘೋಷಣೆ ಮಾಡಿದ ಆಸ್ತಿ ಬಳಸೋದು ಯಾವ ಇಸ್ವಿಯಲ್ಲಿ ಮೇಡಮ್ ಅದು ಹೇಳಿದ್ದು? Nineteen seventy two seventy three ಕಾರ್ಯದರ್ಶಿಗಳಿಂದ Nineteen seventy two ಹಾ
seventy ಟೂನಲ್ಲಿ ಹೇಳಿದ್ದಾರೆ. Nineteen seventy ಟೂನಲ್ಲಿ central government chief chief secretary, ನೀವು ಓದ್ತೀನಿ ಕೇಳಿ, Central Government, Government of India, Ministry of Home Affairs, ಇದು ಇದು twenty eight October nineteen seventy two to the chief secretaries to ಎಲ್ಲ ಸ್ಟೇಟ್ ಚೀಫ್ ಸೆಕ್ರೆಟರಿ. ಇಲ್ಲಿ ಫಸ್ಟ್ ಅಬಾಲಿಷ್ ಆದಾಗ ಕೆಲವೊಮ್ಮೆ ಇದನ್ನು ಕೊಡ್ತೀನಿ.
ಗೊತ್ತಾಯ್ತು ಮೇಡಮ್, ನಿಮ್ಗಷ್ಟೇ ಅಲ್ಲ, ಇಡೀ
ಈ ಭಾರತದಲ್ಲಿರೋ ರೂಲ್ ಯಾವ ಚೀಫ್ ಸೆಕ್ರೆಟರಿ ಟು ಯಾರ್ಯಾರು ಇದ್ದಾರೆ ಎಲ್ಲರಿಗೂ ಎಲ್ಲರಿಗೂ ಯೂನಿಫಾರ್ಮ್ ಆಗಿ ಆಯ್ತು. ಹಾಗೆ ಆ ಗೌರವಧನ ಬೇರೆ ಬೇರೆ ಒಂದು ಯಾವುದೋ ಒಂದು ಅವ್ರದ್ದು ಒಂದು ಕೋರ್ಟ್ ಇದ್ದದನ್ನ ಅವ್ರದ್ದು ಪ್ರೈವೇಟ್ ಪ್ರಾಪರ್ಟಿ ಅಂತ ಕೋರ್ಟ್ ಡಿಸಿಷನ್ ಬಂದಮೇಲೆ ಆ ಕೋರ್ಟ್ ಕೂಡ ಖಾಲಿ ಮಾಡಿ ಕೊಟ್ಟಿದೆ. ಅದು ಅದು ನಮ್ಮ ಮಾತ್ರ, ಎಲ್ಲರಿಗೂ ಅನ್ವಯ ಆಗುತ್ತೆ. ಅದು ಟ್ವೆಂಟಿ ಸಿಕ್ಸ್ ಅಮೆಂಡ್ಮೆಂಟ್ ಮಾಡುತ್ತೆ, ಎಲ್ಲ ರಾಜ್ಯಕ್ಕೂ ಅನ್ವಯಿಸ್ತದೆ. ಇದು ಇಲ್ಲಿ ನಮ್ಮ
ಸಿದ್ಧಾರ್ಥ ಲೇಔಟ್ನ ಗೊತ್ತಿಲ್ಲದೆ ಸಿದ್ಧಾರ್ಥ ಲೇಔಟ್ ಮಾಡ್ತಾರೆ ಕೂಡ.
ಅಲ್ಲಪ್ಪ, ನಾನು ಅದೇ ಹೇಳಿದೆ, ಲ್ಯಾಂಡ್ ಲ್ಯಾಂಡ್ ಎನ್ಕ್ರೋಚ್ ಮಾಡಿ ಇದು ಬ- ಮನೆ ಕಟ್ಬಿಟ್ಟು ಎಲ್ರಿಗೂ ಅನ್ಯಾಯ ಮಾಡಿದ್ದೀವಿ. ಈಗ ಅವ್ರಿಗೆ ಅಲ್ಲಿ ಓನರ್ಶಿಪ್ ಕೊಟ್ಟಿದೆ ಕೊಟ್ಟಿದ್ದಾರೋ ಇಲ್ವೋ ಗೊತ್ತಿಲ್ಲ. ಆ, ಆ- ಆ ಥರ ಮಾಡಿದ್ದಾರೆ. ನಮಗೆ ಅದಕ್ಕೆ
ಬೇರೆ ಕಾನೂನು ರೀತಿಯಾದ ಹೋರಾಟ ಮಾಡಿ ಕಾನೂನು ರೀತಿಯಾದಂತ ಹೋರಾಟ ಮುಂದುವರಿಸ್ತೀರಾ ಅಂತ.
ಅದು ನಡೀತಾನೆ ಇದೆ. ಅದನ್ನ ಅವ್ರಿಗೆ ಐವತ್ತೊಂದನೇ ಇಸ್ವಿನಲ್ಲಿ ರೆವಿನ್ಯೂ ಅಫಿಷಿಯಲ್ಸ್ ಸಿದ್ಧಾರ್ಥ ಲೇಔಟ್ ಅಲ್ಲ, ಯಾವ್ಯಾವ ಊರಲ್ಲೆಲ್ಲ ಇದೆ.
How many cases
ಇವತ್ತಿನ ದಿನ ಮಾಡಿ ಅವರು ಎಲ್ಲ ರೆವಿನ್ಯೂ ಅಫಿಷಿಯಲ್ಸ್ಗೂ ಗೆಜೆಟ್ ಮಾಡಿದ್ದಾರೆ. ಗೆಜೆಟ್ ಹೊರಡಿಸಿ.
has been paid? Any tax has been paid since then?
Property tax ಕಟ್ತಾ ಇದೆ.
How many how many cases are pending in courts? Uh, because this pending has been deferred because of other cases.
ತನಕ ಒಂದು ಕೇಸ್ ಆರ್ಡರ್ ಬರುತ್ತೆ, ಒಂದು ಸೆಟ್ಲ್ ಆಗುತ್ತೆ, ಇನ್ನೊಂದು ಕೇಸ್ ಬರುತ್ತೆ. ಇದು ಇದು ಹೆಂಗೆ ಹೆಂಗೆ ಅಂದರೆ ಇಲ್ಲಿ settle. I can I can tell you I have about four legal teams. ಒಂದೊಂದು ಇದಕ್ಕೆ ಒಬ್ಬ ಲೀಗಲ್ ಟೀಮ್ ಇದ್ದಾರೆ. ಆಲ್ಮೋಸ್ಟ್ ಎವ್ರಿ ಒಂದು ತಿಂಗಳಲ್ಲಿ ನನಗೆ ಏನಿಲ್ಲ ಅಂದರೂ ಒಂದು ನಾಲ್ಕು ಐದು ಆ, ಇದು ಇದ್ದೇ ಇರುತ್ತೆ, ಇಲ್ಲ ಹೊಸ್ತು ಬರುತ್ತೆ.
All related to possession ಅಲ್ಲ, to private property.
ಇದು ಅಂತಲ್ಲ, I can't say all related to ಇದು, all related to different issues.
Different issues in the sense, what are the other issues?
There are many issues. ಕೆಲವರು ಇಲ್ಲಿಗೆಲ್ಲ ಕೂತಿರ್ಬೋದು, ಕೆಲವು ಸರ್ಕಾರನೇ ಇರ್ಬೋದು. ಬಟ್ ಸರ್ಕಾರ ಯಾವ ಕಾರಣಕ್ಕೆ ಅಂತ ಗೊತ್ತಿಲ್ಲ, ನಮ್ಮನ್ನ ಸರ್ಕಾರ treats me as the family, not me. I am only part of the family. Treats the family suppose to be
ಲೇಔಟು ಅದು ಹಂಗೆ.
ಮಾಡ್ಕೊಂಡು ಹೋಗಿ ಅಲ್ಲೇ ಇರುತ್ತೆ ಜಾಗ, ಮಾಡ್ಕೊಂಡು ಇದ್ದಿಲ್ಲ. ಯಾವತ್ತೂ ಆಗುತ್ತೆ, ಇವತ್ತಿಲ್ಲ ರೀ, ಮೂರು ವರ್ಷ ಆಗುತ್ತೆ.
ಆಯ್ತು.
ಸಂಸದರು ಆ, ಮಾಡ್ಬೋದಲ್ಲ ಅಂತ ಅದಕ್ಕೆ I want clarify.
ಹೌದು, Please ಮಾಡಿ ಮೇಡಮ್.
ನಮ್ಮ ನಮ್ಮ ಹಸ್ಬೆಂಡ್ ನಾಲ್ಕು ಟರ್ಮ್ ಎಂ ಪಿ ಆಗಿದ್ರು, ಅವರು ಸಂಸದರಾಗಿದ್ರು. ಒಂದ್ ಇಂಚ್ ಜಾಗ ಕೂಡ ಯಾವ ಅಧಿಕಾರಿಗಳನ್ನು ಕರೆದು ಅವರು ಅದೇ ರೀತಿ ಇವರು ಸಂಸದರಾಗಿರ್ಬೋದು. ನಾನು ನನ್ನ ಮಗನ ಮುಖಾಂತರ ನನಗೆ ಕೆಲಸ ಮಾಡಿಸ್ಕೊಳ್ಳೋ ನಾನು ಯಾವತ್ತೂ ಕೇಳಿಲ್ಲ, ಕೇಳೋದಿಲ್ಲ. ನನ್ನ ಬಲದ ಮೇಲೆ ನಾನು ಅವರು ಸಂಸದರು ಜನದ ಇದು ಮಾಡೋಕ್ಕೆ ಅವರು ಈ ಈ ಸಂಸದರಾಗಿ ನಿಂತ್ಕೊಂಡು ಬಂದಿರೋದು. ಅದನ್ನ ನಮ್ಮ ಸ್ವಂತ ಕೆಲಸ ನೀವು ಮಾಡ್ಕೊಡಿ ಅಂತ ನಮ್ಮ ಹಸ್ಬೆಂಡೇ ಮಾಡ್ತಿದ್ದ ಕೆಲಸ ನನ್ನ ಮಗನ ನಾನು ಕೇಳ್ತೀನಿ ಅಂತ ಕೇಳಲ್ಲ.
ಅಂದ್ರೆ ಒತ್ತಡ ಪ್ರಭಾವ ಏನು ಬೀರಲ್ಲ.
ನನ್ನ ಕಡೆಯಿಂದ ಖಂಡಿತ ಒತ್ತಡ ಪ್ರಭಾವ ಇಲ್ಲ, ಯಾವ ಒತ್ತಡ
ಕಾನೂನು ಮೂಲಕನೇ ನೀವು
How long you will carry?
ಪ್ರಭಾವನೂ ಇಲ್ಲ.
ಕಾನೂನು ಮೂಲಕ.
ಕಾನೂನು ಮೂಲಕ ನಾ ಏನ್ ಮಾಡ್ಬೇಕು, ಈಗ ಇದು ನಮ್ಮವ್ರು ಬಿಟ್ಟು ಹೋಗಿದ್ದಾರೆ, ಇಂಥದ್ದು ಇದನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ನಾನೀಗ ಆ ಜಾಗದಲ್ಲಿ ಕುತ್ಕೊಂಡು ನನ್ನ ಜವಾಬ್ದಾರಿ ಏನು ಅಂತ, ನಾನು ನನ್ನ ಜವಾಬ್ದಾರಿ ಹೇಗೆ ನಡ್ಸ್ಕೊಂಡು ಹೋಗ್ಬೇಕು ಅಂತ ನಾನು ಯೋಚನೆ ಮಾಡ್ಬೇಕಿಲ್ಲ. ಅವರು ಸಂಸದರಾಗಿ ಅವರು ಜನದ ಇದನ್ನ ಹೇಗೆ ಭಾವನೂ ಇಲ್ಲ, ಪ್ರೆಷರು ಇಲ್ಲ.
ಮೇಡಮ್, ಈ ಮೂಡ ಪ್ರಕರಣಗಳು ಬಂದಾಗ ಸಾಕಷ್ಟು ಸರ್ವೆ ನಂಬರ್ಗಳು ಬರ್ತಿದೆ. ಮಾರಾಟ ಅನ್ನೋ ಸರ್ವೆ ನಂಬರ್ ಇದೆ ಮೇಡಮ್, ಅದರಲ್ಲೂ ಕೂಡ ನಿಮ್ದು ಏಳ್ನೂರು ಎಕರೆ ಎಷ್ಟು ಜಮೀನು
ನೀವು ನೀವು ಪೇಪರ್ ಮೂಲಕ
ಎಲ್ಲ ಮನೆ ಕಟ್ಕೊಂಡ್ಬಿಟ್ಟಿದ್ರೆ ಮೇಡಮ್, ಓನರ್ಶಿಪ್ ಯಾರು ಕೊಡ್ತಾರೆ?
ಏನ್ ಉಳ್ಕೊಳ್ತಿದೆ
ನಾವೇನು ಅಂತ ಹೇಗೆ citizen, I am also a citizen of India. What law is applicable to you is same law is applicable to me. Under the law what is possible ನಾನು ಮಾಡ್ಬೋದು. ನಾನಾಗ ಹೋಗಿ ಕೆಲವು ಮಾಡೋಕ್ಕೆ ನಮ್ಮ ಕೈಲಾಗಲ್ಲ.
ಮೇಡಮ್, ಸಂಪ್ರದಾಯವಾಗಿ ಬೆಟ್ಟದಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದ ದೇವಸ್ಥಾನ ಎಲ್ಲೋ ಒಂದ್ ಕಡೆ ಸರ್ಕಾರ ಆಗ್ಬೇಕು ಅನ್ನೋದು ನಿಮ್ಮ ಮನಸ್ಸಿಗೆ ಬೇಸರದಿಂದ ನಾವು ಬೇಸರ ತಲುಪಿಸಿದೆ ಅಂತ.
ಇಲ್ಲ, ಅದು ಕಡಿವಾಣ ಹಾಕಬೇಕು ಅಂತಲ್ಲ, ನಮ್ಗೆ ಅದು ತಲತಲಾಂತರದಿಂದ ಒಂದು ಸಂಪ್ರದಾಯ ಬಂದಿದೆ. ನಾವು ನಮ್ಮ ಕಡೆಯಿಂದ ಅಲ್ಲೇನು ಚ್ಯುತಿ ಇಲ್ಲ. ನಮ್ಮ ಕಡೆಯಿಂದ ಹೆಂಗ್ ನಡ್ಕೊಂಡು ಹೋಗ್ತೀವಿ, ಇವತ್ತು ನಡ್ಕೊಂಡು ಹೋಗ್ತಾ ಇದೆ.
ಆ ಪ್ರಯತ್ನ ನಡೀತಾ ಮನಸ್ಸಿಗೆ ಬೇಸರ
ಅಲ್ಲ, ಈಗ ಮೊದಲ ಪೂಜೆ ಇತ್ತು ಮೇಡಮ್, ಮೊದಲ ಪೂಜೆ ಇತ್ತು, ರಥೋತ್ಸವ ಇತ್ತು.
ಸರ್ಕಾರದ.
ಅಂತಹ ಸಂದರ್ಭಗಳಲ್ಲಿ ಧಾರ್ಮಿಕ ವಿಧಿವಿಧಾನಗಳಿಗೆ ಮಾಡಬಾರ್ದು ಅಂತ ಹೇಳಿದ್ಕೆ ಏನಾದ್ರೂ ಬೇಸರ ಆಯ್ತು?
ಅದಕ್ಕೆ ಬೇಸರ ಅಂತಲ್ಲ, ನಿಮ್ ನಿಮ್ ಮನೆ ದೇವರು ನಿಮ್ ಮನೆಗೆ ಬೇರೆಯವ್ರು ಬರ್ತಾರೆ, ಮಾಡೋದಕ್ಕೆ ಬೇಸರ, ಹಂಗ್ ಮಾಡೋದಕ್ಕೆ ಬೇಸರ ಅಂತಲ್ಲ. ನಮ್ಮದ್ ನಮ್ಗೆ ಬೇಕು ಅಷ್ಟೇ. ನಾವು ಕ್ರಿಸ್ಟಲೈಸ್ ನಮ್ದಿದೆ, ಇಲ್ಲಿ ಲಿಸ್ಟ್ ಇದೆ, ಆ ಲಿಸ್ಟಲ್ಲಿ ಇರೋದು ನಮ್ದು. ಅದೆಲ್ಲೋ ಕೆಲವು ದಾನ ಕೊಟ್ಟಿರೋದಿದೆ, ಸರ್ಕಾರಕ್ಕೆ ಬೇಕಾದಷ್ಟು ಬಿಟ್ಕೊಟ್ಟಿರೋದಿದೆ. ಅದನ್ನ ಎಲ್ಲ ಯಾರಿಗೂ ಬುದ್ಧಿ ಕೆಟ್ಟೋಗುತ್ತೆ. ನಮ್ ನಮ್ಗೆ ಆ ಬುದ್ಧಿ ಕೆಡಿಸ್ಕೊಳ್ಳೋ ಇಚ್ಛೆ ಇಲ್ಲ. ಏನಿದೆ ಅದನ್ನ ಸರ್ಕಾರ ಸರಿ ಇಲ್ಲ ಅಂತ
ಬೇಕಾದ್ರೆ ನಮ್ದು ನಮ್ದು ಸ್ಟೋರಿ ಅದು.
ನಾನು ಪ್ರಾಧಿಕಾರ ಅಂತಂದ್ರೆ ಚಾಮುಂಡಿ ಅದು ಸರಿ ಇಲ್ಲ ಅಂತ ನನಗೂ ಅರ್ಥ. ಪ್ರಾಧಿಕಾರ ಬಂದಿರೋದೇ ಚಾಮುಂಡಿ ಬೆಟ್ಟ. ಪ್ರಾಧಿಕಾರ ಹೋಗಿ.